ನಮ್ಮದು ಚಿನ್ನಸ್ವಾಮಿ ಸ್ಟೇಡಿಯಂ ಮೊದಲನೇ ಸಾರಿ ಆದಾಗ ಕನ್ಸ್ಟ್ರಕ್ಷನ್ ಮಾಡಿ ಅದನ್ನು ಓಪನ್ ಮಾಡಿ ಇಂಟರ್ನ್ಯಾಷನಲ್ ಮ್ಯಾಚಸ್ ಆದಾಗ ಇಡೀ ದೇಶದಲ್ಲೇನೆ Chinnaswamy Stadium is one of the best stadium ಅಂತ ಹೇಳಿದ್ರು. ಈಗಲೂ ಹೇಳ್ತಾ ಇದ್ದಾರೆ. ಅಲ್ಲಿ ಆಶ್ಚರ್ಯ ಅಂದರೆ ಮಾನ್ಯ ಅಧ್ಯಕ್ಷರೇ, ತಾವು ನೋಡಿದ್ರು ಹೋಗಿದ್ದೀರೋ ಇಲ್ಲ ಗೊತ್ತಿಲ್ಲ, ಮಳೆ ಬಂದರೆ this is the only stadium which has that facility. ಅರ್ಧ ಗಂಟೆ ಒಳಗಡೆ ಆ ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಎಲ್ಲ ಹೊಸದಾಗಿ ಮಾಡಿ ಆ ನೀರನ್ನು ನಮ್ಮ ಕಬ್ಬನ್ ಪಾರ್ಕಿಗೆ ಕಳಿಸ್ತಾರೆ. ಅಂದರೆ ಪೈಪ್ ಮೂಲಕ ಕಬ್ಬನ್ ಪಾರ್ಕಿಗೆ ಬರುತ್ತೆ, ರೈನ್ ವಾಟರ್ ಹಾರ್ವೆಸ್ಟ್ ಥರ. That is the only stadium which has that modern technology. Capacity ಕಡಿಮೆ ಇದೆ, 33,000 ಅಷ್ಟೇ ಕೆಪಾಸಿಟಿ. ಇವತ್ತು ನರೇಂದ್ರ ಮೋದಿ ಅವರು ಸ್ಟೇಡಿಯಮ್ಮು ಅಹಮದಾಬಾದಲ್ಲಿ ಕಟ್ಟಿದ್ದಾರೆ, beautiful stadium, one of the best stadium in India. 1 lakh, ಹತ್ತತ್ರ 1 ಲಕ್ಷ ಜನರ ಕೆಪಾಸಿಟಿ ಇದೆ. ನಾವಿಲ್ಲಿ ಕಟ್ಟಿರೋದು 33,000, ನಮಗೆ ಬೇಕಾಗಿರೋದು 1 ಲಕ್ಷ ಪ್ಲಸ್. ಅದಕ್ಕಾಗಿ ಈಗ ನಾವು ಹೊಸ ಸ್ಟೇಡಿಯಂ ಕಟ್ಟಬೇಕು ಅನ್ನುವಂಥ ಚಿಂತನೆ ಕೂಡ ನಡೆಸಿದ್ದೇವೆ. KSCAನವರಿಗೆ ತುಮಕೂರು ಹತ್ರ 41 ಎಕರೆ ಭೂಮಿಯನ್ನು ಕೊಟ್ಟಿದ್ದೇವೆ ನ್ಯಾಷನಲ್ ಹೈವೇನಲ್ಲಿ. ಯಾಕೆಂದರೆ ಸ್ವಲ್ಪ ದೂರ ತುಮಕೂರು ಕೂಡ ಬೆಳೀತಾ ಇದೆ, ಬೆಂಗಳೂರು ತುಮಕೂರು ಒಂದೇ ಆಗ್ತಾ ಇದೆ. ಈಗಾಗಲೇ ನಾವು ಮೆಟ್ರೋ ರೈಲಿಗೂ ಕೂಡ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೇವೆ. ಇಂಡಸ್ಟ್ರಿ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಹಬ್ ಅಂತೇಳಿ ನಮ್ಮ ವಸಂತ ನರಸಾಪುರ ಅಂತ ಹೇಳಿ ತುಮಕೂರು ಹತ್ತಿರ ಅದೊಂದು 20,000 ಎಕರೆ ಭೂಮಿಯನ್ನು ಅಕ್ವೈರ್ ಮಾಡಿ ಈಗಾಗಲೇ ಇಂಡಸ್ಟ್ರೀಸ್ ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ಅಲ್ಲಿ 1 ಲಕ್ಷ ಕೆಪಾಸಿಟಿಗೆ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಮಾಡಿ ಕ್ರಿಕೆಟ್ ಅಕಾಡೆಮಿ ಮಾಡಿ ಮಾಡಬೇಕು ಅಂತೇಳಿ KSCAನವ್ರಿಗೆ ಕೊಟ್ಟಿದ್ದೀವಿ. ಅವರು ಒಪ್ಕೊಂಡು ಈಗಾಗಲೇ ಅವರು ಭೂಮಿ ಪೂಜೆಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಭೂಮಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ನಾವು ದೇವನಹಳ್ಳಿ ಹತ್ರ ಒಂದು ಸ್ಪೋರ್ಟ್ಸ್ ಸಿಟಿ ಮಾಡಬೇಕು ಅಂತ ಕೂಡ ಪ್ರಸ್ತಾವನೆಯನ್ನು ಇಟ್ಟಿದ್ದೇವೆ. ಬೇರೆ ಬೇರೆ, ಬರೀ ಕ್ರಿಕೆಟ್ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಪೋರ್ಟ್ಸ್ಗಳೇನಿದೆ ಅವ್ರಿಗೂ ಅನುಕೂಲ ಆಗಲಿ ಅಂತೇಳಿ ಅದನ್ನು ಕೂಡ ಇವತ್ತು ಪ್ರಸ್ತಾವನೆಯನ್ನು ಸರ್ಕಾರದಲ್ಲಿ ಇಟ್ಕೊಂಡಿದ್ದೇವೆ.